ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಶಿಕ್ಷಕರ ಸೇವೆ ಅತ್ಯಂತ ಅಮೂಲ್ಯವಾದ ಸೇವೆ. ಮಾಜಿ ಸಚಿವರು ರಾಜಶೇಖರ್ ಬಿ ಪಾಟೀಲ್. ಚಿಟಗುಪ್ಪ ಪಟ್ಟಣದಲ್ಲಿ ಇಂದು ಜರುಗಿದ ಶ್ರೀಮತಿ ಕಸ್ತೂರಿಬಾಯಿ ಅವರ ವಯೋನಿವೃತ್ತಿ ಕಾರ್ಯಕ್ರಮ ಹಾಗೂ ಕಾಂಗ್ರೆಸ್ ಮುಖಂಡರಾದ ಶ್ರೀ ಜಯರಾಜ್ ವೈದ್ಯರವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರುವ ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು, ಶಿಕ್ಷಕರ ಸೇವೆಯಲ್ಲಿ ಸಿಗುವ ಸಂತೃಪ್ತಿ ಬೇರೆ ಯಾವ ಸೇವೆಯಲ್ಲಿ ಸಿಗುವುದಿಲ್ಲ. ಶಿಕ್ಷಕರು ತಮ್ಮ ಅಮೂಲ್ಯವಾದ ಸೇವೆ ಜೊತೆಯಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರ ಸಮಾಜಕ್ಕೆ ನೀಡುತ್ತಾರೆ. ಹಾಗೂ ಮನುಷ್ಯನು ಹುಟ್ಟಿ ಬಂದಿದ ನಂತರ ಹುಟ್ಟು ಮತ್ತು ಸಾವಿನ ನಡುವೆ ಆತನು ಮಾಡಿರ್ತಕ್ಕಂಥ ಸಾಧನೆಗಳು, ಆತನು ಮಾಡಿರ್ತಕ್ಕಂಥ ಕೆಲಸಗಳು ಅಜರಾಮರವಾಗಿ ಉಳಿಯುತ್ತವೆ ಅಂತಕ್ಕಂಥ ಮಾತನ್ನು ಮಾಜಿ ಸಚಿವರಾದ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಅವರು ನುಡಿದರು. ಅದೇ ರೀತಿಯಾಗಿ ಜಯರಾಜ್ ವೈದ್ಯರವರ ರಾಜಕೀಯ ಜೀವನ ಉಜ್ವಲ ಇದೆ. ಅವರು ಮುಂಬರುವ ದಿನಗಳಲ್ಲಿ ಸಮಾಜಕ್ಕೆ ಅವರಿಂದ ಒಳ್ಳೆಯ ಒಳ್ಳೆಯ ಕೆಲಸಗಳು ಆಗಲಿ ಮತ್ತು ಒಳ್ಳೆಯ ಒಂದು ರಾಜಕೀಯ ಜೀವನದಲ್ಲಿ ಅವರಿಗೆ ಮುಂಬರುವಂಥ ಶಕ್ತಿ ದೇವರು ಅವರಿಗೆ ಕೊಡಲಿ ಅಂತೂ ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಸಮಾಜದ ಮುಖಂಡರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಊರಿನ ಹಿರಿಯರು ಉಪಸ್ಥಿತರಿದ್ದರು.
ಕಸ್ತೂರ್ಬಾಯಿ ಅವರ ವಯೋನಿವೃತ್ತಿ ಇವತ್ತಾಗಿದೆ. ಅದು ಕೂಡ ಕಾರ್ಯಕ್ರಮ ಚಿಟಗುಪ್ಪದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಅಂದಾಗ ಬಹಳ ಸಂತೋಷದಿಂದ ಎರಡೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಾನು ಕೂಡ ಬಂದಿದ್ದೀನಿ. ಇವತ್ತು ಸುಭಾಷ್ 58ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇನ್ನೂ ಕೂಡ ಭಗವಂತ ಅವರಿಗೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಒಳ್ಳೆ ಇವತ್ತೆಲ್ಲ ಅವರಿಗೆ ಒಳ್ಳೆಯ ಆಗ್ತಕ್ಕಂಥ ರಾಜಕೀಯದಲ್ಲಿ ಕೂಡ ಒಳ್ಳೆಯದಾಗಲಿ ಆ ಭಗವಂತನೇ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಸೋದರಿಯಾದಂಥ ಕಸ್ತೂರ್ಬಾಯಿಯವರು ವಯೋನಿವೃತ್ತಿ ಹೊಂದ್ತಾ ಇದೆ. ಇದು ಹೇಗಿದೆ ಅಂದ್ರೆ, ಮನುಷ್ಯನ ಜೀವನದಲ್ಲಿ ಹುಟ್ಟು ಅನಿವಾರ್ಯ, ಸಾವು ಶಾಶ್ವತ. ಅದ್ರ ಮಧ್ಯದಲ್ಲಿ ನಮ್ಮ ಹೋರಾಟ. ಇವತ್ತು ಅವರೇನು ನಡೆದು ಬಂದ ದಾರಿ, ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ಇವತ್ತು ಇನ್ನೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರ ಜೀವನ ಬಹಳ ವಿಶಾಲವಾಗಿ ಇವತ್ತು ಏನು ಯಾವ ರೀತಿ ಸೇವೆ ಸಲ್ಲಿಸಿದಾರ, ಮೊದಲು ಕೂಡ ರಿಟೈರ್ ಆದರೂ ಕೂಡ ಜನರ ಮಧ್ಯದಲ್ಲಿ ಹೋಗಿ ಸೇವೆ ಸಲ್ಲಿಸ್ತಕ್ಕಂಥ ಆ ಆರೋಗ್ಯ ಭಾಗ್ಯ ಎಲ್ಲರೂ ಕೂಡ ದೇವರು ಕೊಡ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ, ಇವತ್ತು ಜಯರಾಜ್ ವೈದ್ಯವರು ಇವತ್ತೇನು 58 ವರ್ಷ, ಯಾಕಂದ್ರೆ ನೋಡಿದಾಗ ಇದು ನಮ್ಗಿನ ಚಿಕ್ಕವರೇ ಇದ್ದಾರೆ. ಇನ್ನೂ ರಾಜಕೀಯದಲ್ಲಿ ಭವಿಷ್ಯ ನಿರ್ಮಾಣ ಆಗಲಿ, ಅವ್ರಿಗೆ ಭಗವಂತ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಲಿ, ಆಯುಷ್ಯ, ಆರೋಗ್ಯ, ಅವ್ರ ಪರಿವಾರ ಅವರೆಲ್ಲರಿಗೂ ಕೂಡ ಭಗವಂತ ಆಶೀರ್ವಾದ ಮಾಡಲಿ ಅಂತ. ಇನ್ನೂ ಅನೇಕ ಜನ ತಾವೆಲ್ಲ ಸಮಾಜದ ಮುಖಂಡರು, ನಮ್ಮ ವಿಶೇಷ ಬಂದಿದ್ದಾರ, ನಮ್ಮ ಆತ್ಮೀಯ ಸ್ನೇಹಿತರಂತ ವಿಜಯ್ ಕುಮಾರ್ ವಕೀಲರು ನಿಜವಾಗ್ಲೂ ಬಹಳ ಸಮಾಜದ ಬಗ್ಗೆ, ವಿಶೇಷವಾಗಿ ಬಸವರಾಜ ಪಾಟೀಲ್ ಪರಿವಾರ ಬಗ್ಗೆ ಬಹಳಷ್ಟು ಕಾಳಜಿ ಇರ್ತಕ್ಕಂಥ ನಮ್ಮ ವಿಜಯ್ ಕುಮಾರ್ ವಕೀಲ್ ಸಾಹೇಬರು ಕೂಡ ಬಂದರು.
ಈಗೆಲ್ಲ ಸುಮಾರು ವರ್ಷದಿಂದ ನಮ್ಮ ಪರಿವಾರ ಜೊತೆಯಲ್ಲಿ ಬಹಳ ಒಳ್ಳೆಯ ಸಂಬಂಧ ಇರ್ತಕ್ಕಂಥವ್ರು. ಇವತ್ತು ಅನೇಕ ಜನ ತಾವೆಲ್ಲ ಬಂದಿದ್ರಿ, ಮತ್ತು ನನ್ನ ಹೆಸರು ಹೇಳಿಲ್ಲ, ನಿಮ್ಮ ಹೆಸರು ಹೇಳಿಲ್ಲ ಅಂತ ಬೇಡ, ನಿಮ್ಮೆಲ್ಲರ ಹೆಸರು ನನ್ನ ಮನದಲ್ಲಿದೆ ಅಂತ ನಾನು ಹೇಳಿ ಇನ್ನೊಂದು ಸಲ wish you happy birthday, many many returns of the happy birthday Jayaraj ಅವರಿಗೆ ನಾನು ಹೇಳಿ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಕೂಡ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
है, अभी सब्सक्राइब करें।